ಏನ್ರಿ ಹೋಗಲಾರ್ದಷ್ಟ ಹೆಂಡಿ ಹಾಕುತ್ತೀವಿ, ಕಣ್ಣಿಗೆ ಕಾಣ್ಲಾರ್ದಂಗ ನೀರು ಕುಡಿತೆ, ಒಂದ ಕಾಲಿನ ಹಕ್ಕಿ ಒಂಬತ್ತು ರೆಕ್ಕೆ ಲ್ಯಾಕಿಲ್ಲದ ತತ್ತಿ ಹಾಕುತ್ತೆ. ಸುರೇಶ್ ನ್ಯಾಮಗೌಡ್ರ 100 ರೂಪಾಯಿ ಕೊಟ್ರ. ಗೌಡ್ರ ನಾವು ನಿಮ್ಮಟ್ಟು ದೊಡ್ಡವ್ರಲ್ರಿ, ಮತ್ತದ ಯಾವಾಗ ಸತ್ಯವೇ ನಮಗೆ ನಿಮಗೆ ಬುದ್ಧಿ ಕೊಡ್ತೈತಿ. ಮುಂದಿನ ಅವಕಾಶದಾಗ ಹೇಳು, ನೀವು ಕಣ್ಣು ಮುಚ್ಚ್ರಂಗೆ ಗೌಡ್ರಿಗೆ ಮುಟ್ಟಿಸ್ರಿ ಅದು. ಹಾ, ಅವ್ರು ಹೇಳ್ತಾರೆ. ಹಾ, ಬಂದಿ ಸಂತ್ಯಾಗ
ಬಂದ ಸಂತ್ಯಾಗ
ಕಣ್ಣು
ಕುಂತ ಚಿಂತ್ಯಾಗ.
ಗದ್ದಾರ ಪಾರ್ಟ್ 2 ಆತಿದು, 1 ನಂಬರ್ ಅಲ್ಲಿದು.
ಹೌದೌದು.
ಯಾಕ್ರಿ ಯಾಕ?
ಹಾ, ಹೆಂಗ
ಹಾ ಹೇಳ್ರಿ.
ಬಂದಿ ಸಂತ್ಯಾಗ.
ಯಪ್ಪ ಕುಂತ ಚಿಂತ್ಯಾಗ ನಾಲ್ಕ ಮಂದ್ಯಾಗ ಲಾಸ್ ಆಯ್ತು ದಂದ್ಯಾಗ.
ಹಾ, ಹಂಗ ಮಾಡ್ಕೊಂಡ್ರ ಆಗ್ತದ ಅದ.
ಯಾಕ ಬಂದೀದಿ ತಮ್ಮನೆ ಇಲ್ಲಿ, ಮುಂದ ಹೋಗಾವ ನನಗೆಲ್ಲಿ?
ಎಲ್ಲಿ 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 ಎಲ್ಲಿ?
ಯಾಕ
ಹಾ,
ಯಾಕ ಬಂದೀದಿ ತಮ್ಮನೆ ಇಲ್ಲಿ, ಮುಂದ ಹೋಗಾವ ಹೇಳ ನನಗೆಲ್ಲಿ?
ಬಂದ ಸಂಜಾಗ ಕುಂತಿ ಚಿಂತಾಗ ನಾಲ್ಕು ಮಂದ್ಯಾಗ ಲಾಸ ತಂದ್ಯಾಗ
ಯಾಕ ಬಂದೋದಿ ತಮ್ಮನೆ ಇಲ್ಲಿ, ಮುಂದ ಹೋಗಾವ ಹೇಳ ನನಗೆಲ್ಲಿ? ಯಾಕ ಬಂದಿದಿ ತಮ್ಮನೆ ಇಲ್ಲಿ, ಮುಂದ ಹೋಗಾವ ಹೇಳ ನನಗೆಲ್ಲಿ? ಪೂರ್ವ ಜನ್ಮದ ಪುಣ್ಯ ಇತ್ತು ನಿನಗ,
ಕೂಸಾಗಿ ಬೆತ್ತಿತಿ ತಾಯಿ ಒಡಲಾಗ.
9 ತಿಂಗಳ 9 ದಿವಸದ್ಯಾಗ
ಬಂದಿ ಕಾನಾಗ ಹಾಕ್ಯಾರ ನಿನಗ.
ಶಿವನಾಮಲ್ಲಿ
ನುಡ್ತಿದ ಬಾಯಿಲಿ
ಶಿವನಾಮಲ್ಲಿ
ನುಡ್ತಿದ ಬಾಯಿಲಿ
ಯಾಕ
ಬಂದೀರಿ ತಮ್ಮನಿ ಇಲ್ಲಿ, ಮುಂದ ಹೋಗಾವ ಹೇಳ ನನಗೆಲ್ಲಿ.
ಎಲ್ಲಿ?
ಯಾಕ ಬಂದೀದಿ ತಮ್ಮನೇ ಇಲ್ಲಿ, ಮುಂದೆ ಹೋಗ ಹೇಳ ಎಲ್ಲಿ ಎಲ್ಲಿ?
ಮಜ ಸಂಜಾಗ ಕುಂತೆ ಚಿಂತಾಗ ನಾಲ್ಕು ಮಂದ್ಯಾಗ ರಸದಂದ್ಯಾಗ ಯಾಕ ಬಂದೇನು ತಮ್ಮನೇಲಿ ಮುಂದೆ ಹೋಗ
ಯಾಕ
ಬಂದೇನು ತಮ್ಮನೇಲಿ ಮುಂದೆ ಹೋಗ
ಜೊಕ್ಕಿ ಮಾಡ್ಯಾಳ ತಾಯಿ ಕೂಸಿದ್ದಾಗ,
ಅವರ ಉಪಕಾರ ಬಾಳದು ನಿನ್ನ ಮ್ಯಾಗ.
ಒಲೆ ಹಾಕಬೇಡ ತಾಯಿ ತಂದಿಗ, ಪಶುವಾಗಿ ಹುಟ್ಟಿ ಮುಂದಿನ ಜನ್ಮದಾಗ
ನಿನ್ನ ಮನೆಯಲ್ಲಿ,
ಕಾರ್ಬಾರ ಕೈಯಲ್ಲಿ,
ನಿನ್ನ ಮನೆಯಲ್ಲಿ
ಕಾರ್ಬಾರ ಕೈಯಲ್ಲಿ
ಯಾಕ ಬಂದೀರಿ ತಮ್ಮ ನೀ ಇಲ್ಲಿ, ಮುಂದ ಹೋಗಾವ ಹೇಳ ನನಗೆಲ್ಲಿ. ಯಾಕ ಬಂದೀರಿ ತಮ್ಮ ನೀ ಇಲ್ಲಿ, ಮುಂದ ಹೋಗಾವ ಹೇಳ ನನಗೆಲ್ಲಿ.
ಮಜ ಸಂಜಾಗ ಕುಂತೆ ಚಿಂತಾಗ ನಾಲ್ಕು ಮಂದ್ಯಾಗ ರಸದಂದ್ಯಾಗ ಯಾಕ ಬಂದೇನು ತಮ್ಮನೇಲಿ ಮುಂದೆ ಹೋಗಾವ ಹೇಳನಗಲೇ. ಯಾಕ ಬಂದಿದ್ದು ತಮ್ಮನೇಲಿ ಮುಂದೆ ಹೋಗಾವ ಹೇಳನಗಲೇ.
ಜೊಕ್ಕಿ ಮಾಡಪ್ಪ ತಾಯಿ ತಂದಿಗ,
ಬೇಡಿದೋಣ ಸಪ್ಪ ನೀನು ಅವರೀಗ.
ಅಡವಿ ನಡಿಬೇಕು ಮಾನವ ಜನ್ಮದಾಗ,
ಸೇವ ಮಾಡಪ್ಪ ನೀ ಇರುವರಿಗ.
ಕೆಟ್ಟಾದ ಕಲಿ,
ಕೆಡಸಾದ ತಲಿ.
ಕೆಟ್ಟಾದ ಕಲಿ.
ಇದು ಬರಬ್ಬರ. ಇದು ಕಲಿ ಹೆಂಗೈತಿ?
ಹೆಂಗ್ರಿಪ್ಪ?
ತಲಿ ಕೆಡಿಸೋದೈತಿ.
ಹೌದು,
ತಲಿ ಕೆಡಿಸ್ತೈತಿ ಅಂತ ತಿಳ್ಕೊಂಡ ಯಾರು ಕೆಡಿಸ್ಕೋಬಾರ್ದತ್ತಲ್ಲ, ಅದ್ರ ಕಡೆ ನಿನ್ನ ಗಮನ ಇರಬಾರ್ದ, ಕೆಡ್ಸೋರ್ ಕಡೆ.
ಇರ್ಬೇಕು, ಇರಬಾರ್ದ ಕೆಡ್ಸೋರ್ ಕಡೆ.
ಹ್ಞೂ, ಮತ್ತ
ಕೆಟ್ಟಾದ ಕಲಿ,
ಕೆಡಿಸ್ತಾರ ತಲಿ. ಯಾಕ ಬಂದೀರಿ ಅಣ್ಣ ನೀ ಇಲ್ಲಿ, ಮುಂದೆ ಹೋಗಾವ ಹೇಳ ನನಗೆಲ್ಲಿ, ಎಲ್ಲಿ ಯಾಕ ಬಂದೀರಿ ತಮ್ಮ ನೀ ಇಲ್ಲಿ, ಮುಂದೆ ಹೋಗಾವ ಏನನಗೆಲ್ಲಿ.
ಸಂಜಾಗ ಸುದ್ದ ಸಂಜಾಗ ಯಾಕ ಬಂದಾಗ ಯಾಕ ಬಂದಾಗ ಯಾಕ ಬಂದೇವಿ ತಮ್ಮನೇಲಿ ಮುಂದ ಹೋಗಾವ ಯಾಕ ಬಂದೇವಿ ತಮ್ಮನೇಲಿ ಮುಂದ ಹೋಗಾವ
ಸಂತ ಇರ್ಬೇಕ ರೋಹಿ ದಾಸನಂಗ. ತಾಯಿ ತಂದೆಗೆ ಕೊಟ್ಲಿ, ತಾಯಿ ತಂದೆಗೆ ಕೊಂಡು ಶರಣ ತೊಟ್ಟದಾಗ
ಎರಡು ತೊಟ್ಟಿಲ ಕಟ್ಟನ ತನ್ನ ತಲೆಗ
ಕಾಯಕ್ ಮಾಡುತ್ತ ತೂಗುತ್ತಿದ್ದ ಅವರೀಗ.
ಭಕ್ತಿಲಿ
ಮಾಯ ಪ್ರೀತಿಲಿ,
ಭಕ್ತಿಲಿ
ಮಾಯ ಪ್ರೀತಿಲಿ ಯಾಕ ಬಂದೀವಿ ತಮ್ಮ
ಇಲ್ಲಿ ಮುಂದೆ ಹೋಗವ ಹೇಳ ನನಗೆಲ್ಲಿ. ಯಾಕ ಬಂದೀದಿ ತಮ್ಮನಿ ಇಲ್ಲಿ?
ಮುಂದ ಹೋಗಾವ ಹೇಳನಗೆಲ್ಲಿ.
ಸಂಜಾಗ ಸುದ್ದ ಸಂಜಾಗ ಯಾಕ ಬಂದಾಗ ಯಾಕ ಬಂದಾಗ ಯಾಕ ಬಂದೇವಿ ತಮ್ಮನೇಲಿ ಮುಂದ ಹೋಗಾವ ಯಾಕ ಬಂದೇವಿ ತಮ್ಮನೇಲಿ ಮುಂದ ಹೋಗಾವ
ಪುಂಡ್ಲಿಕ ನಡೆದಿದ್ದ ತಾನು ಕಾಶಿಗ.
ಹೌದಾ ಹೌದಾ ಯಪ್ಪ. ನಡ್ಸುತ್ತ ನಡೆಸುತ್ತ ನಡೆದ ತಾಯಿ ತಂದೀಗ ಇಟ್ಟು ರಾತ್ರಿಯಾಗ ಹೊಂಟೇನು ಪುಂಡ್ಲಿಕ ಕಾಶಿಗೆ?
ಇಲ್ರಿ.
ಈ ಪುಡ್ಲಿಕ್ಕನ್ರಿ ಯಾವ ಪುಡ್ಲಿಕ್ರಿ?
ಯಾವ್ದಾರು ನೋಡಿ ಹೊಂಟಿದ.
ಏ ಪುಂಡ್ಲಿಕ ಕಾಶಿಗೆ ಹೊಂಟನತ್ತಂದ್ರಿ, ಇವ ಹೆಂಗನ ಈಗ ಹೊಂಟನ ಹಡಕಿ ಬಿಟ್ಟತ್ತ.
ಈ ಪುಂಡ್ಲಿಕ್ಕಲ್ರಿ.
ಮತ್ತೆ ಯಾವ ಪುಡ್ಲಿಕ್ರಿ?
ಪುಂಡ್ಲಿಕ್ ಹೊಂಟಿದ ತಾನು ಕಾಶಿಗ,
ನಡ್ಸೋದು ಹೊಂಟಿದ ತಾಯಿ ತಂದೀಗ.
ಹಗ್ಗ ಒಗದನ ತಾಯಿ ತಂದಿ ಕೊರಳೀಗ,
ಮರಿ ಕುಡ್ಸೋ ಕಾಶಿ ಹಾಳಲ್ಲಿ,
ತಿಳ್ಕೊ ಮನದಲ್ಲಿ,
ಕಾಶಿ ಹಾಳಲ್ಲಿ.
ಅದನ್ನ ನಾವು ತಿಳ್ಕೊಬೇಕಾಗೈತಿ. ರೋಹಿದಾಸನಂತ ಮಕ್ಕಳು ಅವಾಗಿದ್ರ.
ಪುಂಡ್ಲಿಕ್ನಂತ ಮಕ್ಕಳು ಅವಾಗ ತಾಯಿ ತಂದೆಗೆ ತೊಟ್ಲಾ ಕುಂಡ್ರಿಸಿ ನಟ್ಟು ನಡು ಕೂತು ತನ್ನ ಚರ್ಮ ಅಂದ್ರೇನು ಚಪ್ಪಲಿ ಚಮ್ಮಳಿಗೆ ಮಾಡ್ತಕ್ಕಂತ ಕೆಲಸ ಮಾಡ್ತಿದ್ದ ರೋಹಿದಾಸ.
ಇದ್ರಿಪ್ಪ. ಹೌದು.
ತಾಯಿ ತೊಟ್ಲ ಮುಂದ ತಂದಿ ತೊಟ್ಲಿಂದ ತಲಿ ಮುಂದ್ ಬಂದ್ರ ತಂದಿದ್ ಬರ್ತಿತ್ತು, ತಲಿ ಹಿಂದ ಆದ್ರ ತಾಯಿದ ತೊಟ್ಲ ಬರ್ತಿತ್ತು.
ಹಾ ಹಾ. ಬರ್ದಿತ್ರಿಪ್ಪ.
ಹಿಂಗ ತೂಕೋತ ತೂಕೋತ ತನ್ನ ಕಾಯಕ ಮಾಡ್ತಿದ್ದ.
ಹೌದು. ಹಾ ಹಾ.
ಅವನು ಅವಾಗೇ ಇದ್ದವ.
ಹೌದೌದು.
ಮತ್ತ ತಾಯಿ ತಂದಿಗೆ ಕಾಶಿಗೆ ಒಯ್ಬೇಕಂತ ತಿಳ್ಕೊಂಡು ತಾಯಿ ತಂದಿ ಕೊರಳಿಗೆ ಹಾಕಿ ಹೋಗದ ಅವ್ ಹಗ್ಗ ಕೈಯಾಗ ಹಿಡಿದು ಹೆಂಡತಿ ಕೈಯಾಗ ಮ್ಯಾಲ ಹೆಗಲ ಮೇಲೆ ಹೆಂಡತಿನ ಕುಡಿಸಿ ಅಕ್ಕಿ ಕೈಯಾಗ ಕೊಟ್ಟ ನಡ್ರಿ ಕಾಶಿ ತಕ ಅಂತ ತಿಳ್ಕೊಂಡ ಹೆಂಡತಿನ ಕುಂಡಿಸ್ಕೊಂಡ ಕಾಶಿಗೆ ತಾಯಿ ತಂದೆ ನಡ್ಸ್ಕೊತ ಹೋದ ಪುಂಡ್ಲಿಕ್ನು ಅವಾಗೆ.
ಹಾ ಹಾ. ಹೌದ್ರಿಪ್ಪ.
ಇಲ್ಲಿ ಹೇಳೋದು ತಾತ್ಪರ್ಯ ಇಷ್ಟೈತಿ, ಎಷ್ಟು ಸತ್ಯ ಐತಿ ಅಟ್ಟ ಅಸತ್ಯ ಐತಿ, ಎಷ್ಟು ಅಸತ್ಯ ಐತಿ ಧರ್ಮ ಇದ್ದಟ್ಟ ಅಧರ್ಮ ಐತಿ, ಅಧರ್ಮ ಇದ್ದಟ್ಟ ಧರ್ಮ ಐತಿ.
ಸತ್ಯ ಐತಿ.
ಕರೆ ಜಯ ಯಾವ್ದಕ್ಕೈತಿ? ಸತ್ಯಕ್ಕೈತಿ, ಧರ್ಮಕ್ಕೈತಿ.
ಹಾ ಹಾ, ಸತ್ಯಕ್ಕೈತ್ರಿ.
ಅದಕ್ಕೆ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತದಾತ್ಮನಾಂ ಸೃಜಾಮಿ ಹಂ ಸಂಭಯಾಮಿ ಯುಗೇ ಯುಗೇ.
ಯಾವಾಗ ಧರ್ಮ ಹಾನಿ ಹಾಕದ
ಅಲ್ಲಿ ನಾವು ಉದಯಿಸ್ತೇನೆ ಅಂತ ಹೇಳ್ತಾನ ಭಗವಂತ.
ನಮ್ಮಪ್ಪೆ
ಹಾ, ಯಾರು ಅವಂದ ಅಲ್ಲಿ ಏನೂ ಕೆಲಸ ಇಲ್ಲ.
ನಮ್ಮಪ್ಪೆ ಹಾ ನೈ ಕೆಲ್ಸ.
ಮತ್ತೆ ಎಲ್ಲಿ ಬಂದ್ರು ಸುತ್ತಾಕಿ ಪುಂಡ್ಲಿಕ್ಕೆ ಎಲ್ಲಿ ಬರ್ಬೇಕು? ಕಾಶಿಯರಿ ಹೋಗ, ಶ್ರೀಶೈಲ ಹೋಗ, ರಾಮೇಶ್ವರ ಹೋಗ, ಮಥುರಾ ಹೋಗ, ಅಯೋಧ್ಯ ಹೋಗ, ಎಲ್ಲಿ ಬಂದ್ರು ಸುತ್ತಾಕಿ ಧರ್ಮ ಹಾನಿಯಾದಾಗ ಉದಯಿಸಿ ಬಂದದನ್ನು ಸಂಹಾರ ಮಾಡೋ ಯಾರು?
ಹಾ ಅಪ್ಪನ ಕಡೆ ಶಿವ ಶಿವಾನಿ.
ಪರಮಾತ್ಮನಲ್ಲಿ ಬರ್ಬೇಕಾಗ್ತದ. ಏನಾದ್ರೂ ಮಾಯದಾಟ ಮಾಡ್ಬೇಕಾಗ್ತದ. ಅಧರ್ಮ ನಶಿಸಿ ಹೋಗ್ಬೇಕು, ಅದ್ರನ್ನು ನಾಶ ಮಾಡಿ ಧರ್ಮ ಅಂತಕ್ಕಂಥದ್ದು ಜೆಂಡ ಹಾರಿಸ್ಬೇಕಾಗಿತ್ತು. ಎಲ್ಲಿಗೆ ಬತ್ತು?
ಕಾಶಿ ಹಾಳಲ್ಲಿ,
ತಿಳ್ಕೊ ಮನದಲ್ಲಿ,
ಕಾಶಿ ಹಾಳಲ್ಲಿ
ತಿಳಿಯೋ ಮನದಲ್ಲಿ, ಯಾಕ ಬಂದೀರಿ ತಮ್ಮನಿ ಇಲ್ಲಿ, ಮುಂದ ಹೋಗವ
ಎಲ್ಲಿ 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 ಆಗ
ಯಾಕ ಬಂದೀರಿ ಅಣ್ಣನಿ ಇಲ್ಲಿ, ಮುಂದ ಹೋಗವ ಹೇಳನಗೆಲ್ಲಿ.
ಯಾಕ ಬಂದೆ ಯಾಕ ಬಂದಿದಿ ತಮ್ಮನೆಯಲ್ಲಿ, ಮುಂದ ಹೋಗಾವ ಹೇಳನೆಗೆಲೆ.
ಗೂಳಿ ಮುತ್ತ ಇದ್ದು ತಿರುವನಾಗ ಬಂದನ ಬಿಡಿಸ್ಯಾರ ಬಂದ ಭಕ್ತರಿಗ.
ಎರಡನೇ ಅಂಶದ ಅವರೀಗ ಹಸ್ತ ಇಟ್ಟರ ಮನಮಿ ಮನಗೊಂಡಗ ಮನಗೊಂಡರ ಖ್ಯಾಲಿ ಕಲತಗ ಸಾಲಿ.
ಏ ಸತ್ಯ ಸಂಘದಲ್ಲಿ ನಿನ್ನ ಮನಸ್ಸಿರಲಿ ಯಾಕ ಬಂದೀವಿ ತಮ್ಮನಿ ಇಲ್ಲಿ, ಮುಂದೆ ಹೋಗಾವ ಹೇಳ. ಯಾಕ ಬಂದೀವಿ ತಮ್ಮನಿ ಇಲ್ಲಿ, ಮುಂದ ಹೋಗವ ಹೇಳ ಎಲ್ಲಿ.
ಯಾಕ ಬಂದ ಮುಂದೆ
मैं निकला गाड़ी लेके रास्ते पे और सड़क पे मैं मोड़ आया किसी दिल तोड़ लाया, मैं मोड़ आया किसी दिल तोड़ लाया.
ಯಾಕ ಬಂದ
ಹಂಗ ಸೃಷ್ಟಿ ಮ್ಯಾಲ ಹುಟ್ಟಿ ಬಂದೀವಪ್ಪ ಅಂದ್ರ ಆಯಿ ಸತ್ಯವ ತಾಯಿ ಇವತ್ತಿನ ರಾತ್ರಿ ಜಾಗರಣ ನಿಮಿತ್ತವಾಗಿ ಊಟ ಮಾಡಿದೀವಿ.
ಹೌದು,
ತಾಯಿದು ಊಟ ಮಾಡಿದೆ ಹಂಗ ಸತ್ಯ ತಲೆ ಮ್ಯಾಲ ಅತ್ಯಂತ ಪ್ರೇಮದಿಂದ ಸ್ವಲ್ಪ ಮಾತಾಡೋರು ಕಡಿಮೆ ಮಾಡ್ರಪ್ಪ ವೇದಿಕೆ ಎಡಭಾಗದಾಗ
ಮಾಡಿದ್ರಿಪ್ಪ. ಅಲ್ಲಿ ಹೊರಗಿದಾರ ನೋಡ್ರಿ ಅವ್ರು.
ಹೊರಗದಾರ ಇರ್ಲಿ. ಇಲ್ಲಿ ಒಂದು ಶಿವ ಮತ್ತು ಶಕ್ತಿ ಅಂತಕ್ಕಂಥದ್ದು ಒಂದ್ ಕಡೆ ವಿಚಾರಗಳನ್ನ ಬಿಡು ಪಾಲ.